ಶ್ರೀಮತೇ ರಾಮಾನುಜಾಯ ನಮಃ. ದೈವಿ ಗುಣಗಳು. ಭಗವದ್ಗೀತೆಯ 16ನೇ ಅಧ್ಯಾಯದಲ್ಲಿ ದೈವಿ ಸಂಪತ್ತು, ಆಸುರಿ ಸಂಪತ್ತುಗಳ ವಿವರಣೆ ಇದೆ. 26 ಒಳ್ಳೆಯ ಗುಣಗಳೇ ದಿವ್ಯವಾದ ಐಶ್ವರ್ಯ. ಆಸುರಿ ಸಂಪತ್ತಿನಿಂದ ಕೊಬ್ಬಿರುವವರ ಗುಣ ನಡತೆಗಳನ್ನು ವಿಸ್ತಾರವಾಗಿ ವರ್ಣಿಸಲಾಗಿದೆ. ಈಗ ಒಳ್ಳೆಯ 26 ಮಾತ್ರ ಗಮನಿಸೋಣ. ಅಭಯಂ, ನಮಗೆ ಬೇಕಾದುದು ಸಿಗದೆ ಬೇಡದುದು ಬಂದು ಸೇರಿ ದುಃಖವಾದುದು ನಿಜ. ಈ ರೀತಿಯ ದುಃಖಕ್ಕೆ ಇಂತಹುದೇ ಕಾರಣ ಎಂದು ತಿಳಿಯುವುದರಿಂದ ಭಯ ಹುಟ್ಟುವುದು. ಅದು ಇಲ್ಲದಂತೆ ಇರುವುದು ಅಭಯ. ಉದಾಹರಣೆ, ಹುಲಿಯಿಂದ ನಮಗೆ ಪ್ರಾಣವೇ ಹೋಗಬಹುದು. ಅದು ಅತಿ ದುಃಖದ ವಿಷಯ. ಅದಕ್ಕೆ ಕಾರಣ ಹುಲಿ. ಹುಲಿಗೆ ಹೆದರುವುದೇ ಭಯ, ಹೆದರದಿರುವುದೇ ಅಭಯ. ಹೀಗೆ ಹೆದರಿಸದೇ ಇರುವುದು ಅಭಯ. ಸತ್ವ ಸಂಶುದ್ಧಿ. ಇಲ್ಲಿ ಸತ್ವವೆಂದರೆ ನಮ್ಮ ಒಳ ಮನಸ್ಸು. ಇದಕ್ಕೆ ಕಾಮಕ್ರೋಧಗಳೆಂಬ ರಜೋಗುಣವಾಗಲಿ, ಅಜ್ಞಾನ ಮೋಹ ಎಂಬ ತಮೋಗುಣವಾಗಲಿ ಮಿಶ್ರವಾಗಬಾರದು. ಇದೇ ಸಂಶುದ್ಧಿ. ಜ್ಞಾನಯೋಗ ವ್ಯವಸ್ಥಿತಿ. ಪ್ರಕೃತಿಯ ಸಂಬಂಧವಿರದ ಸ್ಥಿತಿಯಲ್ಲಿ ಜೀವಾತ್ಮ ಸ್ವರೂಪವನ್ನು ಇರುವಂತೆ ನಮ್ಮ ವಿವೇಕದಿಂದ ಸ್ಥಿರವಾಗಿ ತಿಳಿಯುವುದು.
ದಾನಂ, ನಾವು ನ್ಯಾಯ ರೀತಿಯಿಂದ ಸಂಪಾದಿಸಿದ ಧನ ಕನಕ ವಸ್ತುಗಳನ್ನು ಅರ್ಹರಾದವರಿಗೆ ಕೊಡುವುದು. ದಮಶ್ಚ, ಮನಸ್ಸನ್ನು ವಿಷಯಗಳ ಕಡೆಗೆ ನೂಕುವ ಪ್ರಯತ್ನವನ್ನು ಬಿಡುವುದು. ಯಜ್ಞಶ್ಚ, ಫಲದ ಮೇಲೆ ಗೀಳು ಇಲ್ಲದಂತೆ ಭಗವಂತನ ಆರಾಧನೆಯ ರೂಪವಾಗಿ ಮಹಾಯಜ್ಞ ಮುಂತಾದವನ್ನು ನಡೆಸುವುದು. ಇಲ್ಲಿ ಮಹಾಯಜ್ಞ ಎಂದರೆ ದೇವಯಜ್ಞ, ಪಿತೃಯಜ್ಞ, ಋಷಿಯಜ್ಞ, ಮನುಷ್ಯಯಜ್ಞ, ಭೂತಯಜ್ಞ ಎಂಬ 5 ಕರ್ತವ್ಯಗಳು. ಕರ್ಮಯೋಗದಲ್ಲಿ ಪಂಚಮಹಾಯಜ್ಞಗಳು ಮುಖ್ಯ. ಬ್ರಾಹ್ಮಣ ಶ್ರೇಷ್ಠರಾದ ವಸಿಷ್ಠರಿಂದ ಹಿಡಿದು ಕೈಶಿಕ ಎಂಬ ಪರಮಚಂಡಾಲನವರೆಗೂ ಎಲ್ಲರೂ ಪ್ರತಿದಿನ ಮಾಡಬೇಕಾದ ಕರ್ತವ್ಯಗಳು ಈ 5. ನಮ್ಮ ದೇವಯಜ್ಞ, ಯಾವ ದೇವತೆಗಾದರೂ ಪೂಜೆ ಮಾಡುವುದು. ಪಿತೃಯಜ್ಞ, ಸಂತತಿಯನ್ನು ನಮಗೆ ಕೊಟ್ಟ 7 ಪಿತೃದೇವತೆಗಳಿಗೂ ಎಳ್ಳು ನೀರು ಬಿಡುವುದು, ತಿಥಿ ಮಾಡುವುದು ಮುಂತಾದವು. ಹಿರಿಯರ ಜಯಂತಿಗಳು ಹೀಗೆಯೇ. ಋಷಿಯಜ್ಞ, ಸಾಕಷ್ಟು ಶಾಸ್ತ್ರ ವೇದ ಓದು ಬರಹ ಕಲಿಯುವುದು. ಮನುಷ್ಯ ಯಜ್ಞ, ಅತಿಥಿ ಸತ್ಕಾರ, ಸಮಾರಾಧನೆ ಮುಂತಾದವು. ಭೂತಯಜ್ಞ, ಪ್ರತಿದಿನವೂ ಪಶು ಪಕ್ಷಿ ಪ್ರಾಣಿ ಇರುವೆ ಮುಂತಾದವುಗಳಿಗೆ ಒಂದಷ್ಟು ಆಹಾರ ಹಾಕುವುದು. ಮರಗಿಡಗಳಿಗೆ ಪ್ರಾಣವಿರುವುದರಿಂದ ಅವುಗಳಿಗೂ ನೀರು ಗೊಬ್ಬರ ಹಾಕುವುದು. ಇವುಗಳನ್ನು ಅವರವರ ಆರ್ಥಿಕ ಶಕ್ತಿ, ದೇಹಶಕ್ತಿ ಇರುವಷ್ಟರಲ್ಲಿ ಮಾಡಬೇಕು. ಅತಿಯಾಗಿ ಶಕ್ತಿ ಮೀರಿ ಬಲಾತ್ಕಾರದಿಂದ ಮಾಡಬಾರದು. ಬಲಾತ್ಕಾರ ಧರ್ಮವಲ್ಲ. ಪ್ರೀತಿಯಿಂದ ಮಾಡಬೇಕಾದುದರಿಂದ ಇವುಗಳನ್ನು ಜೀವಮಾನ ಪೂರ್ತಿ ಮಾಡಬೇಕಾದುದರಿಂದ ಇವುಗಳಿಗೆ ಮಹಾಯಜ್ಞ ಎಂದು ಹೆಸರು. ಇವೇ ಮುಂತಾದವು ಎಂದರೆ ಭಗವಂತನ ಆರಾಧನ ರೂಪವಾಗಿ ಯಾಗ ಹೋಮಾದಿಗಳನ್ನು ಮಾಡುವುದು. ಇದು ಅಧಿಕ ವಿಷಯ. ಸ್ವಾಧ್ಯಾಯ, ಭಗವಂತನ ಬಗ್ಗೆಯೂ ಅವನ ಪೂಜೆ ಮಾಡುವ ವಿಧಾನಗಳ ಬಗ್ಗೆಯೂ ಪೂರ್ಣವಾದ ವೇದಗಳೇ ಪ್ರಮಾಣಾಧಾರಗಳು. ಆದುದರಿಂದ ಸ್ವಾಧ್ಯಾಯ ಎಂದರೆ ವೇದ. ವೇದಾಭ್ಯಾಸ ಮಾಡಬೇಕು. ವೇದಾರ್ಥ ತಿಳಿಸುವ ಇತಿಹಾಸ ಪುರಾಣಗಳು ಈ ಗುಂಪಿನಲ್ಲಿ ಶಾಸ್ತ್ರಗಳೂ ಬರುತ್ತವೆ. ತಪಃ, ಏಕಾದಶಿ ಉಪವಾಸ ಮುಂತಾದ ವ್ರತ ನಿಯಮಗಳು ಭಗವಂತನ ಪೂಜೆ ಮಾಡುವ ನಮ್ಮ ಅರ್ಹತೆಗೆ ಕಾರಣಗಳು. ಆರ್ಜವಂ, ಸರಳತೆ ಅಂದರೆ ಮನಸ್ಸು, ಮಾತು, ನಡತೆಗಳಲ್ಲಿ ಒಂದೇ ರೀತಿ ಇರುವುದು. ಅಹಿಂಸಾ, ಇತರರಿಗೆ ತೊಂದರೆ ಕೊಡದಿರುವುದು. ಸತ್ಯಂ, ಕಂಡದ್ದು ಗಂಟಂತ ಹೇಳಿದರೂ ಅದು ಯಾವ ಪ್ರಾಣಿಗಳಿಗೂ ಮನುಷ್ಯರಿಗೂ ತೊಂದರೆಯಾಗದೆ ಅನುಕೂಲವಾಗಿರುವುದು. ಅಕ್ರೋಧ, ಇತರರಿಂದ ತೊಂದರೆ ಆದಾಗ ಅವರ ಮೇಲೆ ಕೋಪಿಸಿಕೊಳ್ಳದೆ ಇರುವುದು. ತ್ಯಾಗ, ನಮ್ಮ ಹಿತಕ್ಕಾಗಿ ನಾವು ಸಂಪಾದಿಸಿದ ವಸ್ತು, ಧನ ಮುಂತಾದವನ್ನು ಇತರರಿಗೆ ಜವಾಬ್ದಾರಿಯಾಗಿ ಒಪ್ಪಿಸುವುದು.
ಶಾಂತಿ, ನಮ್ಮ ಕಣ್ಣು, ಕಿವಿ ಮುಂತಾದ ಇಂದ್ರಿಯಗಳನ್ನು ಗೀಳುಗಳಿಗೆ ಸಿಕ್ಕಿಕೊಳ್ಳದಂತೆ ತಡೆ ಹಿಡಿಯುವುದು. ಅಪೈಶುನಂ, ಬೇರೆಯವರಿಗೆ ತೊಂದರೆಯಾಗುವಂತಹ ಮಾತುಗಳನ್ನು ಹೇಳದೇ ಇರುವುದು, ಚಾಡಿ ಹೇಳದೇ ಇರುವುದು. ದಯಾಭೂತೇಷು, ಯಾವುದೇ ಜೀವಿಗಳಿಗೆ ಕಷ್ಟ ಬಂದುದನ್ನು ನೋಡಿದರೆ, ತಿಳಿದರೆ ಆ ಕಷ್ಟ ದುಃಖಗಳನ್ನು ನಾವು ಅಯ್ಯೋ ಈಗ ಆಯಿತಲ್ಲ ಎಂದು ಸಹಿಸಿಕೊಳ್ಳಲಾರದೇ ಇರುವುದು. ಇತರರ ದುಃಖಗಳಿಗೆ ಹೃತ್ಪೂರ್ವಕವಾಗಿ ಸ್ಪಂದಿಸುವುದು. ಅಲೋಲುಪ್ತ್ವಂ ಅಥವಾ ಅಲೋಲುತ್ವಂ, ಲೋಲುವುದೆಂದರೆ ಆಸೆ ಚಪಲದಿಂದ ವಿಷಯಗಳಿಗೆ ಅಂಟಿಕೊಂಡು ಜೋತು ಬೀಳುವುದು, ಇದು ಇರಬಾರದು. ನಿಸ್ಪೃಹತೆ ಎಂದರ್ಥ. ಮಾರ್ದವಂ, ಕಠಿಣತೆ, ಇದು ಇರಬಾರದು. ಇದರಿಂದ ಸಾಧು ಸಜ್ಜನರೊಡನೆ ಬೆರೆಯುವ ಅರ್ಹತೆ ನಮಗೆ ಸಿಗುವುದು. ಹರೀ, ಕೆಟ್ಟ ಕೆಲಸ ಮಾಡಲು ನಾಚಿಕೆಯಾಗಬೇಕು. ಮಾಡಿದರೆ ಅವಮಾನವಾಗುತ್ತದೆ ಸಮಾಜದಲ್ಲಿ ನಮಗೆ ಎಂದು ಭಾವಿಸಬೇಕು. ಅಚಾಪಲಂ, ಆಸೆಪಟ್ಟು ಪಡೆಯುವ ವಸ್ತುಗಳ ಬಗ್ಗೆ ಚಪಲವೆಂದರೆ ಮತ್ತೆ ಮತ್ತೆ ಪಡೆಯುವ ಕ್ಷಣಿಕ ಆಸೆ ಬಿಡಬೇಕು. ತೇಜಃ, ದುರ್ಜನರು ನಮ್ಮನ್ನು ಮೆಟ್ಟದಂತೆ ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಬೆಳೆಸಿಕೊಳ್ಳುವುದು. ಕ್ಷಮಾ, ಸಹನೆ, ಇತರರಿಂದ ನಮಗೆ ತೊಂದರೆಯಾದರೂ ಅವರ ತಪ್ಪನ್ನು ಮನ್ನಿಸುವುದು. ಧೃತಿ, ದೊಡ್ಡ ಆಪತ್ತು ಬಂದಾಗಲೂ ನಾವು ಮಾಡಬೇಕಾದ ಕರ್ತವ್ಯವನ್ನು ನಿರ್ಧಾರ ಮಾಡಿಕೊಂಡು ಭಯ, ಬೇಸರ, ದುಃಖಗಳನ್ನು ಪಡೆಯದೇ ಇರುವುದು. ಶೌಚಂ, ಬರಿಯ ಮೈಕೈ ತೊಳೆಯುವುದು ಮಾತ್ರವಲ್ಲ, ಹೊರ ಒಳ ಇಂದ್ರಿಯಗಳನ್ನು ಕರ್ತವ್ಯಗಳಲ್ಲಿ ನಿಲ್ಲಿಸುವ ಅರ್ಹತೆ.
ಅದ್ರೋಹ, ಇತರರನ್ನು ಅಡಗಿಸಬೇಕೆಂಬ ಬುದ್ಧಿ ಪ್ರಯತ್ನ ಇರಬಾರದು. ಇತರರ ವಿಷಯದಲ್ಲಿ ನಮ್ಮಿಷ್ಟ ಬಂದಂತೆ ನೀತಿ ನಿಯಮ ಮೀರಿ ವರ್ತಿಸಬಾರದು ಎಂದರ್ಥ. ನಾತಿಮಾನಿತ, ಅತಿಯಾದ ಗರ್ವ ಇರಬಾರದು. ಮಾನ ಮರ್ಯಾದೆಗಳು ನಮಗೆ ಸಮಾಜದಲ್ಲಿ ಬಂದಾಗ ಜನ ನಮ್ಮನ್ನು ಹೊಗಳಿದರೂ ಗರ್ವ ಪಡಬಾರದು. ಈ 26 ಗುಣಗಳು ಇದ್ದರೆ ನಾವು ಎಲ್ಲೂ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಈ ಗುಣಗಳ ಅಭ್ಯಾಸದಿಂದ ಪರಮಾತ್ಮ ಪ್ರಾಪ್ತಿಗೂ ಸಹಾಯವಾಗುವುದು. ಇದಿಷ್ಟು ರಾಮಾನುಜರು ಒಂದು ಪದ ಅರ್ಥ ಕೋಶದಂತೆ ಮಾಡಿರುವ ಗೀತಾಭಾಷ್ಯದ ಕನ್ನಡ ಸಂಗ್ರಹ. ಸಂಸ್ಕೃತದ ಅಭ್ಯಾಸವಿಲ್ಲದ ಕನ್ನಡಿಗರಿಗಾಗಿ ಅಡಿಯೇನ್ ಅರಯರ್ ಶ್ರೀರಾಮ ಶರ್ಮನು ಯದುಶೈಲದಲ್ಲಿ ಬರೆದು 2025ನೇ ಇಸವಿ ಭಾರತದ ಗಣರಾಜ್ಯೋತ್ಸವದಲ್ಲಿ ಕಾಣಿಕೆಯಾಗಿ ಒಪ್ಪಿಸುತ್ತಿದ್ದೇನೆ. ಶ್ರೀಮತೇ ರಾಮಾನುಜಾಯ ನಮಃ.